ಸೈಬರ್ ವಂಚಕರ ಬೆದರಿಕೆಗೆ ವೃದ್ಧ ದಂಪತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಕುರಿತು ತನಿಖೆ ನಡೆಸಲಾಗುವುದು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಶುಕ್ರವಾರ ಬೆಳಗಾವಿಯಲ್ಲಿ ಶವಾಗಾರದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಿನ್ನೆ ದಿನ ತಮ್ಮ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವುದು ಕಂಡು ಬಂದಿದೆ. ಮನೆಯಲ್ಲಿ ಡೆತ್ ನೋಟ್ ಕೂಡ ಸಿಕ್ಕಿದೆ. ನಿಮ್ಮ ಫೋಟೋ ಬಳಸಿ ಬೇರೆಯವರ ಸೈಬರ್ ವಂಚನೆ ಮಾಡಿದ್ದಾರೆ ಎಂದು ಕರೆ ಬಂದಿದೆ. ಇದಾದ ಬಳಿಕ ಮತ್ತೊಬ್ಬ ವ್ಯಕ್ತಿಗೆ ಕರೆ ವರ್ಗಾವಣೆ ಮಾಡಿದ್ದಾರೆ. ಈ ವೇಳೆ ಸೈಬರ್ ವಂಚನೆಯಾಗಿದ್ದು ಸರಿಪಡಿಸಲು 50 ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎಂದರು.
ಇದು ನಮಗೆ ಪ್ರಕರಣ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ನಿನ್ನೆ ರಾತ್ರಿ. ಈ ಒಂದು ಹಂತದಲ್ಲಿ ನಮಗೆ ಎಷ್ಟು ಬ್ಯಾಂಕಿಗೆ ಜಮೆ ಆಗಿದೆ ಅದೆಲ್ಲ ನಾವು ಹೇಳಲಿಕ್ಕೆ ಆಗೋದಿಲ್ಲ. ನಮ್ಮ ತನಿಖೆ ಈಗ ನಾವು ಕೈಗೆತ್ತಿಕೊಂಡಿದ್ದೀವಿ. ಈಗ ಆಲ್ರೆಡಿ ನಮ್ಮ ಎರಡು ತಂಡಗಳು ಬೇರೆ ಬೇರೆ ಬ್ಯಾಂಕ್ಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದಾರೆ. ಮೇಲ್ನೋಟಕ್ಕೆ 50 ಲಕ್ಷಕ್ಕಿಂತ ಹೆಚ್ಚಿಗೆ ಅನ್ನುವಂಥದ್ದು ನಮಗೆ ಈಗ ಲಭ್ಯವಿರುವ ದಾಖಲೆಗಳ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು. ಅದಕ್ಕಿಂತ ಜಾಸ್ತಿ ಇರೋ ಸಾಧ್ಯತೆ ಇದೆ. ಫೋನಲ್ಲಿರೋ ದಾಖಲೆಗಳ ಪ್ರಕಾರ ನೋಡಿದ್ರೆ ಇವ್ರದ್ದು ಅವ್ರಿಗೆ ಏನು ಹೇಳಿದ್ದಾರೆ, ನಿಮ್ಮ ID ಕಾರ್ಡನ್ನು ತೆಗೆದುಕೊಂಡು ಯಾರೋ ಒಬ್ಬರು ಸೈಬರ್ ಅಪರಾಧ ಎಸಗಿದ್ದಾರೆ. ಆ ಕ್ರೈಮ್ ಬ್ರಾಂಚ್ನ ಪೊಲೀಸರಿಗೆ ಇವರು ಫೋನ್ ಮಾಡಿದ್ದಾರೆ, ಅವ್ರು ನಿಜವಾಗ್ಲೂ ಪೊಲೀಸರು ಅಂತ ಅಂದ್ಕೊಂಡು. ಇದು ಡೆಲ್ಲಿಯಲ್ಲಿ ಆಗಿರೋದು ಅನ್ನುವಂಥದ್ದನ್ನು ಅವರಿಗೆ ನಂಬಿಸಿರತಕ್ಕಂಥ ಮಾತು.
ಸೈಬರ್ ವಂಚಕರಿಗೆ 50 ಲಕ್ಷ ಹಣ ಹಾಕಿದ್ದಾರೆ ಎಂದು ತಿಳಿದು ಬಂದಿದೆ. ಬಳಿಕ ಮೊನ್ನೆ ದಂಪತಿ ಹಣ ಹಾಕಿದವರಿಗೆ ಕರೆ ಮಾಡಿದ್ದಾರೆ. ಅವರು ಕರೆ ಸ್ವೀಕರಿಸದೇ ಇದ್ದಾಗ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಮೆಸೇಜ್ ಹಾಕಿದ್ದಾರೆ. ಇದಾದ ಬಳಿಕ ಕರೆ ಸ್ವೀಕರಿಸಿದ ಹಿನ್ನೆಲೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದರು. ಮಹಾರಾಷ್ಟ್ರದಲ್ಲಿ ಸರ್ಕಾರಿ ನೌಕರರಾಗಿ ಕೆಲಸ ಮಾಡಿದ್ದಾರೆ. ನಿವೃತ್ತಿಯಾಗಿ ಬೀಡಿಗೆ ಬಂದು ಇಬ್ಬರು ನೆಲೆಸಿದ್ರು. ಈ ಪ್ರಕರಣವನ್ನು ಜಿಲ್ಲಾ ಸೈಬರ್ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಲಾಗಿದೆ ಎಂದರು.
ಎಲ್ಲರಿಂಬಾಟು ಒಳ್ಳೇದು, ಯಾರಿಂಬಾಟ್ನು ಹೆಚ್ಚು ಮಾತಾಡ್ತಿರ್ಕಿಲ್ಲ, ಯಾರಿಂಬಾಟು ಕಡಿಮೆನೂ ಮಾತಾಡ್ತಿರ್ಕಿಲ್ಲ. ಅವ್ರದ್ದು ಲೈಫ್ನ್ಯಾಗ ಅವ್ರು ಇರ್ತೀರ. ಖರೆ ನಮ್ಮ ಊರ ಸಲುವಾಗಿ ಅಂದ್ರೆ ಬೆನಿಫಿಟ್ ಇರ್ತದೆ. ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡ್ತೀರ, ಗ್ರಾಮರ್ ಆಗಲಿ ಎಲ್ಲ ಮಕ್ಕಳಿಗೆ ಫ್ರೀ ಟ್ಯೂಷನ್ ಕೊಡ್ತೀರ ಅವ್ರು. ಅವ್ರು ಇತ್ತರ್ಲೆ ನಮ್ಮ ಊರಾಗ ಕಮ್ಮಿತ್ ಕಮ್ಮಿ ಒಂದು ನಾಲ್ಕೈದು ಹುಡುಗರು MBBS ಆಗಿದ್ದಾವೆ. ನಮ್ಗೆ ಹೇಳಲಿಕ್ಕೆ ಭಾಳ ಪ್ರೌಡ್ ಅವ್ರದ್ದು. ಒಳ್ಳೆ ಅವ್ರಿಗೆ ಮಕ್ಕಳಿಲ್ಲ, ಯಾರ್ದು ಮಕ್ಕಳಿಲ್ಲ. ಆ ಥರದ್ದು ಅವರು ಆ ಮಕ್ಕಳಿಲ್ಲ ಆದ ಕೊರತೆಯಲ್ಲಿ ಅವು ಇರ್ತಿದ್ರಲ್ಲ, ಅದ್ರ ಸಲುವಾಗಿ ಬೇರೆ ನಮ್ಮ ಊರ ಮಕ್ಕಳಿಗೆ ಎಲ್ಲ ಫ್ರೀ ಎಜುಕೇಷನ್ ಮಾಡ್ತೀರ, ಡೊನೇಷನ್ ಕೊಡ್ತೀರಾ, ಮಕ್ಕಳಿಗೆ ಫೀ ಕೊಡ್ತೀರಾ.
ಪೊಲೀಸ್ ಎಲ್ಲ ಎನ್ಕ್ವೈರಿ ಬಂದ ನಂತರ ಅವ್ರಿಗೆ ಕೆಲವೊಂದು ಗಾಯಗಳಾಗಿದ್ದು ಮತ್ತು ಅಲ್ಲಿ ಎರಡು ಚಾಕು ಗೀಕು ಎಲ್ಲ ಇದ್ದಿದ್ದು, ಸುಸೈಡ್ ಮಾಡಿದ್ದು. ಆಮೇಲೆ ಅವರು ತಮ್ಮ ಒಂದು ಡೆತ್ ನೋಟನ್ನು ಬರೆದಿಟ್ಟಿದ್ದಾರೆ. ಅದರಲ್ಲಿ ಡಿಜಿಟಲ್ ಅರೆಸ್ಟ್ ಅಂದರೆ ಸೈಬರ್ ಕ್ರೈಮ್ಲಿಂದ ಅವ್ರಿಗೆ ಹ್ಯಾರಾಸ್ಮೆಂಟ್ ಆಗಿ ತುಂಬ ಹಣವನ್ನು ಅವ್ರು ಕಳ್ಕೊಂಡಿದ್ದಾರೆ. ಮತ್ತು ಪೊಲೀಸ್ನವ್ರಿಗೆ ನಾವು ಈ ಮಾಧ್ಯಮದ ಮುಖಾಂತರ ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ತೀವಿ, ಅವರಿಗೆ ನ್ಯಾಯ ಸಿಗಬೇಕು. ಅದ್ರ ಸಲುವಾಗಿ ನಮ್ಮ ಎಲ್ಲ ಬೀಡಿ ಗ್ರಾಮದ ಜನರು ಹಾಗೂ ಕ್ರೈಸ್ತ ಸಮಾಜದ ವತಿಯಿಂದ ನಾವು ಪೊಲೀಸ್ ಇಲಾಖೆಯಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ವಿ, ಅವರಿಗೆ ನ್ಯಾಯ ಸಿಗಬೇಕಂತ.
Vinod Kolkar, KMM Kannada news, Belagavi.